ಬಿಜೆಪಿ ಬಿಜೆಪಿಯವ್ರಿಗೆ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟ ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ಅವ್ರ ಯಾರೀ ಅವರು ಹೈಕಮಾಂಡ್ ಐ ಡು ನಾಟ್ ವಾಂಟ್ ಟು ರಿಪ್ಲೈ ಬಿಜೆಪಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಅನುದಾನವನ್ನ ಅಂತ ಹೇಳಿ ಆರ್ ಅಶೋಕ್ ಅವ್ರ ಆರೋಪ ಮಾಡ್ತಾರೆ மத்திய அது என்ஆர் ஃபிஃப்டி டி அல்ல நேஷனல் டிசாஸ்டர் ஃபண்ட் அதாவத்தூட கேரண்டி யோஜனைகளோஜனை அவருக்கு ஒர கமலே ரோகிட்டாங்க அவங்க கேரண்டி யோஜனைகள் சக்ஸஸ் ஆகிடுத்துல இல்லை கர்நாடக எர்டூவரை வர்ஷிங்க சகஸ் ஆகிடுத்து அதில் அவரு தடமழ ಮಾಡ್ಕೊಂಡ್ಬಿಟ್ಟಿದ್ದಾರೆ ನರ್ಮೊಳಗ ಹಾಕ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಹ್ಮ್ ಬಿಹಾರದಲ್ಲಿ ಏನ್ ಮಾಡಿದ್ದಾರೆ ದಿಲ್ಲಿನಲ್ಲಿ ಏನ್ ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನ್ ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ದಾರೆ ಹರಿಯಾಣದಲ್ಲಿ ಏನ್ ಮಾಡಿದ್ದಾರೆ ಸಿ ನರೇಂದ್ರ ಮೋದಿ ಅವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತ ಗ್ಯಾರಂಟಿಲ್ವ ನಾವು ಮಾಡಲಿಲ್ವ ಹಾ ನಾವು ಏನು ಹೇಳಿದ್ದೀವಿ ಅದನ್ನ ಮಾಡೇತೀವಿ